Belapu ಗ್ರಾಮದಲ್ಲಿ ಶಿಕ್ಷಣ ಕ್ರಾಂತಿ ಉಂಟಾಗುತ್ತಿದೆ. Belapu ಮಾತ್ರವಲ್ಲದೆ ಆಸುಪಾಸಿನ ಗ್ರಾಮಗಳಿಗೂ ಸಂತಸದ ಸುದ್ದಿಯನ್ನು ದೇವಿಪ್ರಸಾದ್ ಶೆಟ್ಟಿಯವರು ನೀಡಿದ್ದಾರೆ. ಶೈಕ್ಷಣಿಕ ವರ್ಷದಲ್ಲಿ Belapu ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರದ ಆದೇಶದಂತೆ ಆಂಗ್ಲ ಮಾಧ್ಯಮ ಪ್ರಾರಂಭಗೊಳ್ಳಲಿದ್ದು, ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ LKG ಪ್ರವೇಶಾತಿ ಪ್ರಾರಂಭಗೊಂಡಿದೆ. ಯಾವುದೇ ತರಹದ ಶುಲ್ಕವಿಲ್ಲದೆ ಸಂಪೂರ್ಣ ಉಚಿತವಾಗಿ ಶಿಕ್ಷಣ ದೊರೆಯಲಿದ್ದು, ಸಮವಸ್ತ್ರ, ಊಟ ಎಲ್ಲವೂ ಉಚಿತವಾಗಿರುತ್ತದೆ. ಇದರ ಸದುಪಯೋಗ ಪೋಷಕರು ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರು ಮನವಿ ಮಾಡಿದ್ದಾರೆ. ಅದೇ ರೀತಿ ಸರಕಾರಿ ಪದವಿ ಪೂರ್ವ ಕಾಲೇಜಿಗೂ ಈಗಾಗಲೇ ಮನವಿ ಸಲ್ಲಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಾಲೇಜು ಕೂಡ Belapu ಗ್ರಾಮದಲ್ಲಿ ಪ್ರಾರಂಭವಾಗುವ ಮುನ್ಸೂಚನೆಯನ್ನು ಅಧ್ಯಕ್ಷರು ನೀಡಿದ್ದಾರೆ. ಈಗಾಗಲೇ ಮೌಲಾನಾ ಆಜಾದ್ ಶಾಲೆಗೆ ಐದು ಪಾಯಿಂಟ್ ಐದು ಕೋಟಿ ರೂಪಾಯಿ ಮಂಜೂರಾಗಿದ್ದು, ಒಂದು ಎಕರೆ ಸ್ಥಳವನ್ನು ಕೂಡ ನಿಗದಿಪಡಿಸಲಾಗಿದೆ. ಸರ್ಕಾರಿ polytechnic college ಈಗಾಗಲೇ Belapu ಗ್ರಾಮದಲ್ಲಿ ಪ್ರಾರಂಭಗೊಂಡಿದೆ. ಅತ್ಯಾಧುನಿಕ ವಿಜ್ಞಾನ ಸಂಶೋಧನೆ ಕೇಂದ್ರ ಇನ್ನೇನು ಉದ್ಘಾಟನೆಗೆ ಸಜ್ಜಾಗುತ್ತಿದೆ. ಪಿಜಿ ಸೆಂಟರ್ ಕೂಡ Belapu ಗ್ರಾಮದಲ್ಲಿ ಪ್ರಾರಂಭವಾಗಲಿದ್ದು, Belapu ಗ್ರಾಮದಲ್ಲಿ ದೊಡ್ಡ ಮಟ್ಟದ ಶಿಕ್ಷಣ ಕ್ರಾಂತಿ ನಡೆಯುತ್ತಿದೆ. ಅದೇ ರೀತಿ ಕೈಗಾರಿಕಾ ಪಾರ್ಕ್, ಒಳ ರಸ್ತೆಗಳ ಕಾಂಕ್ರೀಟೀಕರಣ, ಮುಖ್ಯ ರಸ್ತೆಗಳ ಅಗಲೀಕರಣ ಕಾಮಗಾರಿಗಳು ಶರವೇಗದಲ್ಲಿ ನಡೆಯುತ್ತಿದ್ದು, Belapu ಗ್ರಾಮ ಅಭಿವೃದ್ಧಿಯ ತುತ್ತ ತುದಿಗೆ ತಲುಪುತ್ತಿದೆ ಎಂದು ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರು ತಿಳಿಸಿದ್ದಾರೆ.
ನಮ್ಮ Belapu ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಈ ವರ್ಷ ಸರ್ಕಾರದ ವಿಶೇಷ ಆದೇಶದ ಮೂಲಕ ನಮ್ಮ Belapu ಗ್ರಾಮಸ್ಥರಿಗೆ ಹಾಗೂ ಆಸ್ಪಾಸಿನ ಗ್ರಾಮಸ್ಥರಿಗೆ ಒಂದು ಸಂತಸದ ಸುದ್ದಿ. ನಮ್ಮ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಬೇಕೆಂಬ ತೀರ್ಮಾನವನ್ನು ಮಾಡಿ ಸರ್ಕಾರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ, ಅಂದರೆ ಈ ವರ್ಷದ ಪ್ರವೇಶ ಸಂದರ್ಭದಲ್ಲಿ LKG ಗೆ ಕೂಡ ಪುಟ್ಟ ಮಕ್ಕಳನ್ನು ನಾವು ಪ್ರವೇಶಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಎಲ್ಲವೂ ಕೂಡ ಆ ಫೀಸ್ ಉಚಿತ. ಅವರಿಗೆ ಯೂನಿಫಾರ್ಮ್ ಉಚಿತ, ಎಲ್ಲ ರೀತಿಯಲ್ಲಿ ಉಚಿತವಾಗಿ ನಾವು ಗ್ರಾಮಸ್ಥರೇ ಸೇರಿ ಆ ಮಕ್ಕಳಿಗೆ ಸಹಕಾರ ಮಾಡಬೇಕು. ಬೆಳಪುನಲ್ಲಿ ನಮ್ಮ ಕನಸು ಎಲ್ ಕೆ ಜಿಯಿಂದ ಉನ್ನತ ಶಿಕ್ಷಣದವರೆಗೆ ಶಿಕ್ಷಣ ಒಂದು ಕೇಂದ್ರ ಬೆಳಪುನಲ್ಲಿ ಆಗಬೇಕೆಂಬ ಸಂಕಲ್ಪವನ್ನು ನಾವೆಲ್ಲ ತೊಟ್ಟಿದ್ದೇವೆ. ಈಗಾಗಲೇ ಪ್ರೌಢಶಾಲೆ ಆಗಿದೆ, ಅದರೊಂದಿಗೆ ಡಿಪ್ಲೊಮೊ ಪ್ರಾರಂಭ ಆಗಿದೆ. ಅದರೊಂದಿಗೆ ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಅತ್ಯಾಧುನಿಕ ವಿಜ್ಞಾನ ಸಂಶೋಧನಾ ಕೇಂದ್ರ ಪಿ ಜಿ ಸೆಂಟರ್ ಇದು ಕೆಲವೇ ಸಮಯದಲ್ಲಿ ಅದು ಕೂಡ ಪ್ರಾರಂಭಗೊಳ್ಳಲಿಕ್ಕಿದೆ. ಅದರೊಂದಿಗೆ ಮೌಲಾನಾ ಆಜಾದ್ ವಸತಿ ಶಾಲೆ ಪ್ರಾರಂಭ ಆಗ್ತದೆ. ನಮ್ಮ ಬೆಳಪುವಲ್ಲಿ ಪದವಿ ಪೂರ್ವ ಶಿಕ್ಷಣ ಕೂಡ ಪ್ರಾರಂಭ ಮಾಡಬೇಕು ಅಂತ ನಾವು ಈಗಾಗಲೇ ಶಿಕ್ಷಣ ಸಚಿವರಿಗೆ ಮನವಿಯನ್ನು ನೀಡಿದ್ದೇವೆ. ಅದು ಕೈಗಾರಿಕಾ ಪಾರ್ಕ್ ಪ್ರಾರಂಭ ಆಗಿದೆ. ಉದ್ಯೋಗ ಕೂಡ ಆ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳಿಗೆ ಆ ಉದ್ಯೋಗ ಮತ್ತು ಉದ್ದಿಮೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಕೈಗಾರಿಕಾ ಪಾರ್ಕ್ ಕೂಡ ಈಗಾಗಲೇ ಕಾರ್ಯಾರಂಭಗೊಂಡಿದೆ. ಆದ್ರಿಂದ ನಾನು ಎಲ್ಲ Belapu ಮತ್ತು ಆಸುಪಾಸಿನ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ಳುವುದು, ಅತ್ಯಂತ ಉತ್ತಮ ದರ್ಜೆಯ ಶಿಕ್ಷಣವನ್ನು ನಾವು ಬೆಳಪುನಲ್ಲಿ LKG ವಿದ್ಯಾರ್ಥಿಗಳಿಗೆ ನೀಡಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ತಾ ಇದ್ದೇವೆ. ತಾವು ಆದಷ್ಟು ಬೇಗನೆ ಪ್ರವೇಶವನ್ನು ಪ್ರವೇಶಾತಿಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೋರಿಕೆ ಸಲ್ಲಿಸ್ತಾ ಇದ್ದೇವೆ.